ಬೆಳಗಾವಿಯಲ್ಲಿ ಬಸ್ ಚಾಲಕ ಬೈಕ್ ಸವಾರನ ನಡುವೆ ಗಲಾಟೆ ನಡೆದಿದೆ. ಸೈಡ್ ಕೊಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರ ಮಧ್ಯೆ ಮಾರಾಮಾರಿ ನಡೆದಿದೆ. ಅಥಣಿ ತಾಲೂಕಿನ ಹುಲಗಬಾಳಿ ಕ್ರಾಸ್ ಬಳಿ ಈ ಘಟನೆ ನಡೆದಿದೆ. ಬೆಳಗಾವಿಯಲ್ಲಿ ಬಸ್ ಚಾಲಕ ಹಾಗೆಯೇ ಬೈಕ್ ಸವಾರನ ನಡುವೆ ಗಲಾಟೆ ನಡೆದಿದ್ದು, ಸೈಡ್ ಕೊಡುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಗಲಾಟೆ ಮಾರಾಮಾರಿಯೇ ನಡೆದು ಹೋಗಿದೆ. ನಡು ರಸ್ತೆಯಲ್ಲೇ ಹೊಡೆದಾಡ್ಕೊಂಡಿದ್ದಾರೆ ಇವರಿಬ್ರು ಕೂಡ. ಒಂದ್ ಕಡೆ ಬಸ್ ಚಾಲಕ, ಮತ್ತೊಂದ್ ಕಡೆ ಬೈಕ್ ಚಾಲಕ, ಇವರಿಬ್ರು ಕೂಡ ನಡು ರಸ್ತೆಯಲ್ಲೇ ಜಗಳ ಮಾಡ್ಕೊಂಡಿದ್ದಾರೆ. ಹಾರ್ನ್ ಮಾಡಿದ್ರು ಜಾಗ ಬಿಟ್ಟಿಲ್ಲ ಅಂತ ಹೇಳಿ ಕಿಡಿಕಾರಿದ್ದು ಬಸ್ ತಡೆದು ಬೈಕ್ ಸವಾರ ಜಗಳ ಮಾಡಿದ್ದಾನೆ. ಮಾತಿಗೆ ಮಾತು ಬೆಳೆದು ರಸ್ತೆಯಲ್ಲೇ ಹೊಡೆದಾಟ ಬಡದಾಟ ಆಗಿದೆ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಬಸ್ ಚಾಲಕ ಅಲ್ಲಿ ನಾನು ಹಾರ್ನ್ ಹೊಡೆದೆ ಸೈಡ್ ಕೊಡು ಅಂತ ಹೇಳಿ ಹಾರ್ನ್ ಹೊಡೆದ್ರು ಸೈಡ್ ಕೊಡ್ಲಿಲ್ಲ ಅನ್ನೋದು ಬೈಕ್ ಸವಾರನ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಲೋಹಿತ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಲೋಹಿತ್, ಸೈಡ್ ಕೊಟ್ಟಿಲ್ಲ ಅಂತ ಹೇಳಿ ದೊಡ್ಡ ಮಟ್ಟದ ಗಲಾಟೆ ನಡೆದಿರೋದಾ? ಬಸ್ಸಲ್ಲಿದ್ದಂತವ್ರು ಬಿಡಿಸುವ ಪ್ರಯತ್ನ ಕೂಡ ಅಲ್ಲಿ ಮಾಡ್ಲಿಲ್ವಾ ಹೇಗೆ ಅಂತಂದ್ರೆ ಯಾರು ಕೂಡ ಬಿಡಿಸುವಂತಹ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ ದೃಶ್ಯಗಳಲ್ಲಿ. ಏನಾಯ್ತು ಕೊನೆಗೆ?
ನವಿತಾ, ಏನಾಗಿದೆ ಅಂತಂದ್ರೆ ಬಸ್ ಅಥಣಿಯಿಂದ ಹುಲಗಬಾಳಿ ಕ್ರಾಸ್ ಮಾರ್ಗವಾಗಿ ಈ ಕಡೆ ವಿಜಯಪುರ ಸೈಡ್ಗೆ ಹೋಗ್ತಾ ಇತ್ತು. ಈ ಒಂದು ಸಂದರ್ಭದಲ್ಲಿ ಏನಂತಂದ್ರೆ ಹಿಂದ್ಗಡೆಯಿಂದ ಬಂದಿರತಕ್ಕಂತ ಬೈಕ್ ಸವಾರ ನಿರಂತರವಾಗಿ ಹಾರ್ನ್ ಕೊಟ್ಟಿದ್ದಾನೆ. ಆದ್ರೆ ಬಸ್ ಚಾಲಕ ಹಾರ್ನ್ ಕೊಟ್ಟರು ಸಹ ನೀನ್ ನನಗೆ ಸೈಡ್ ಕೊಟ್ಟಿಲ್ಲ ಅಂತ ಹೇಳಿ ಕೋಪಗೊಂಡಿರ್ತಕ್ಕಂತ ಬೈಕ್ ಸವಾರ ಬಸ್ಗೆ ಬೈಕ್ ಅನ್ನ ಅಡ್ಡಗಟ್ಟಿ ಆತನ ಮೇಲೆ ಒಂದು ಬೊಯಕ ಸ್ಟಾರ್ಟ್ ಮಾಡ್ತಾನೆ. ಈ ಒಂದು ಮಾತು ಅತಿರೇಕಕ್ಕೆ ಹೋಗಿ ಈಗ ಇಬ್ರು ಕೂಡ ಒಬ್ರಿಗೊಬ್ರು ಹೊಡೆದಾಡ್ಕೊಳ್ತಾರೆ. ಸಾಕಷ್ಟು ಏನಂತಂದ್ರೆ ಒಂದು ನಾಲ್ಕೈದು ಜನ ಇದಾರೆ ಅಲ್ಲಿ, ಬಿಡಿಸುವಂತ ಪ್ರಯತ್ನ ಕೂಡ ನಡೆಸಿದ್ರು. ಆದ್ರೆ ಇಬ್ರು ಕೂಡ ಒಬ್ರಿಗೊಬ್ರು ಬೈದಾಡಕ್ಕೆ ಶುರು ಮಾಡ್ತಾರೆ. ಬೈದಾಡುವಂತ ಸಂದರ್ಭದಲ್ಲಿ, ಅತಿರೇಕಕ್ಕೆ ಬೈದುವಂತ ಸಂದರ್ಭದಲ್ಲಿ ಚಾಲಕ ಮತ್ತೆ ಇಬ್ರು ಕೂಡ ಹಲ್ಲೆ ಮಾಡಿಕೊಂಡಿರೋದು, ಒಬ್ರಿಗೊಬ್ರು ನಡು ರಸ್ತೆ ಹೊಡೆದಾಡ್ಕೊಂಡಿರ್ತಕ್ಕಂಥದ್ದು. ಸಾಕಷ್ಟು ಏನಂತಂದ್ರೆ ಈ ಒಂದು ವಿಡಿಯೋ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಆದ್ರೆ ಬಸ್ ನಲ್ಲಿ ಇರ್ತಕ್ಕಂಥವ್ರು ಯಾರು ಕೂಡ ಇಳಿದು ಬಂದಿರ್ಲಿಲ್ಲ. ಬದಲಾಗಿ ಬಂದು ಇಬ್ಬರ ನಡುವೆ ಒಂದು ಸಂಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಆದ್ರೆ ಅಷ್ಟರಲ್ಲಿ ಇಬ್ರು ಕೂಡ ಹೊಡೆದಾಡ್ಕೊಂಡಿರೋದು Navita.
Okay, thank you Lohith ಡೀಟೇಲ್ಸ್ಗೆ.